ಕೋಲಾರ ತುಂಬಾ ಚಿನ್ನದ ನಾಡು, ಚಿನ್ನದ ರೀತಿಯಲ್ಲಿ ಜನಗಳು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
Ladies and gentle guys, welcome to Masters Athletics 2025. ನಮ್ಮ ಕೋಲಾರದಲ್ಲಿ ಆಯೋಜನೆ ಮಾಡಲಾಗಿದೆ. ಮಾಸ್ಟರ್ಸ್ ಅಥ್ಲೆಟಿಕ್ಸ್ ಗೇಮ್ಗೆ ಬಂದಿರುವಂತಹ ಕ್ರೀಡಾಪಟುಗಳು ಇವರೆಲ್ಲರ ಬಾಯಲ್ಲೂ ಒಂದೇ ಮಾತು, ಕೋಲಾರದಲ್ಲಿ ವ್ಯವಸ್ಥೆ ತುಂಬ ಚೆನ್ನಾಗಿದೆ, ಇಲ್ಲಿನ ಊಟ ಅಂತೂ ಮದುವೆ ಊಟ, ಮದುವೆ ಮನೆಯಲ್ಲಿ ಊಟ ಆಗ್ತಾರಲ್ಲ ಆ ರೀತಿ ಆಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು, ಮತ್ತು ಆಯೋಜನೆ ಮಾಡಿರುವಂಥ ಆಯೋಜಕಾರರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದಾರೆ ಮಾರಪ್ಪ ಸಾರ್ಗೆ ಮತ್ತು ಕೃಷ್ಣಾರೆಡ್ಡಿ ಸಾರ್ಗೆ. ಇನ್ನು ಹಲವಾರು ಸದಸ್ಯರನ್ನ ಎಲ್ಲರೂ ಇವರು ತುಂಬಾನೇ ಕೊಂಡಾಡ್ತಾ ಇದ್ರು. ಇವರು ಯಾರ್ಯಾರು ಅವ್ರ ಹೆಸರು ಗೊತ್ತಿತ್ತು ಅವ್ರ ಬಗ್ಗೆ ಎಲ್ಲ ಇವರು ತುಂಬಾ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ರು. ಊಟಕ್ಕಂತೂ ಇವರು ಮಾರೋಗ್ಬಿಟ್ಟಿದ್ದಾರೆ. ಅದ್ಭುತವಾದ ಊಟ, ಮದುವೆ ಊಟ, ಮದುವೆ ಮಾಡಿಸ್ಬಿಡ್ಬೋದಾಗಿತ್ತು ಈ ಒಂದು ಸಂದರ್ಭದಲ್ಲಿ ಅಂತೇಳಿ ಅವರು ಬಹಳ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಬನ್ನಿ, ನಮ್ಮ ಆಯೋಜಕರು ಇಲ್ಲೇ ಇದ್ದಾರೆ, ಅವ್ರನ್ನೂ ಬಂದು ಮಾತಾಡ್ಸ್ಕೊಂಡ. ಇವ್ರಿಗೆಲ್ಲ ಊಟ ತುಂಬ ಇಷ್ಟ ಆಯ್ತಂತೆ. ಎಲೆ ತೋರಿಸಿ ಹೇಳ್ತಾ ಇದ್ದಾರೆ ನೋಡಿ, ಎಲೆ ಖಾಲಿ, ಎಷ್ಟು ಚೆನ್ನಾಗಿದೆ ಊಟ ಅಂತ ಹೇಳ್ತಾ ಇದ್ದಾರೆ. ಭಟ್ರುಗಳಿಗೆ ತುಂಬ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ ಇವರೆಲ್ಲಾನು. ನಮ್ಮ ನಿರೂಪಕಿ ಮೇಡಮ್ ಇಲ್ಲಿದ್ದಾರೆ ಸ್ಟೇಡಿಯಮಲ್ಲಿ. ಅವರು ಬಾಯಿಗೆ ಬಿಡುವಿಲ್ದಿರೆ ಮಾತಾಡಿದ್ರು. ಇವಾಗ ಅವ್ರು ಹೇಳ್ತಾ ಇದ್ದಾರೆ, ಸಾರ್ ಅಲ್ಲಿ ಬಾಯಿಗೆ ಬಿಡುವಿಲ್ದಿರ ಮಾತಾಡಿದ್ದೆ, ಇವಾಗ ಇಲ್ಲಿ ಊಟದ ಮುಂದೆ ಕುತ್ಕೊಂಡು ಬಾಯಿಗೆ ಕೈಗೆ ನೀವು ಬಿಡುವಿಲ್ದಿರ ಊಟ ಮಾಡ್ತಾ ಇದ್ದೀನಿ, ಅಷ್ಟು ಚೆನ್ನಾಗಿದೆ ಊಟ ಅಂತ. ಓಕೆ ಮೇಡಮ್, ಕಂಗ್ರ್ಯಾಚುಲೇಷನ್, ನೀವು ಚೆನ್ನಾಗಿ ಮಾತಾಡಿದ್ರಿ, ಒಳ್ಳೆ ಊಟನೂ ಸಿಕ್ಕಿದೆ, ಸವಿರಿ ಸವಿರಿ ಅಂತೇಳಿ ಇವಾಗ ಸಾರ್ಗಳ ಹತ್ರ ಮಾತಾಡ್ಸ್ಕೊಂಡು ಹೋಗೋಣ. ಹಂಗೇನೆ ಹಲವಾರು ಜನಕ್ಕೆ ಈ ಒಂದು ಮೇಡಮ್ ಸಾರ್ಗೂ ತುಂಬ ಖುಷಿ ಆಯಿತು, ಒಳ್ಳೆ ಚೆನ್ನಾಗಿ ಊಟ ಇದೆ ಅಂತೇಳಿ ಸಾರ್ ಹೇಳ್ತಾ ಇದ್ದಾರೆ. ಕೃಷ್ಣಾರೆಡ್ಡಿ ಸರ್, ನಿಮಗೆ ಕಂಗ್ರ್ಯಾಚುಲೇಷನ್, ಕಾರ್ಯಕ್ರಮ ತುಂಬ ಚೆನ್ನಾಗಿ ನೆರವೇರಿಸ್ಕೊಡ್ತಾ ಇದ್ದೀರಾ ಅಂತೇಳಿ ಅವರು ತುಂಬ ಖುಷಿಯಾದರು. ಇವ್ರು ನೋಡಿ ಭಾಳ ಚೆನ್ನಾಗಿದೆ ಊಟ, ಅದ್ಭುತವಾಗಿ ನಮ್ಮೆಲ್ಲರಿಗೂ ಊಟವನ್ನು ಬಡಿಸಿದ್ದಾರೆ ಅಂತೇಳಿ ಭಟ್ರಿಗೆ ಮೆಚ್ಚುಗೆ. ಇವರು ತುಂಬ ಖುಷಿ, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಸಾರ್ ಕೂಡ ಹೇಳ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಅಡುಗೆ ಮಾಡಿದ್ದೀರಿ ಅಂತ ಹೇಳ್ಬಿಟ್ಟು. ಸೊ ಭಟ್ರಿಗೆ ನೋಡಿ ಸಾರ್ ಕೂಡ ಹೇಳ್ತಾ ಇದ್ದಾರೆ, ಭಾಳ ಚೆನ್ನಾಗಿದೆ ಊಟ, ಎಲೆ ಖಾಲಿ ಫಿನಿಶ್, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ, ಊಟಕ್ಕೆ ಭಾಳ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಇವರೆಲ್ಲ ಕೋಲಾರದ ಒಂದಷ್ಟು ಜನ ಹೊರಗಡೆಯಿಂದ ಬಂದಿರೋರು ಇದ್ದಾರೆ. ಇವರಿಗೆಲ್ಲ ತುಂಬ ಇಷ್ಟ ಆಗ್ತಾ ಇದೆ ಊಟ, ಅದ್ಭುತವಾಗಿದೆ. ಸರ್ ಕೈ ಮುಗಿದು ಹೇಳ್ತಾ ಇದ್ದಾರೆ, ಭಾಳ ಚೆನ್ನಾಗಿದೆ, ವ್ಯವಸ್ಥೆ ತುಂಬ ಚೆನ್ನಾಗಿದೆ, ಇಲ್ಲಿನ ಎಲ್ಲ ವ್ಯವಸ್ಥೆಗಳು ನಮಗೆ ತುಂಬ ಖುಷಿ ಆಯಿತು ಅಂತ ಹೇಳ್ತಾ. ಬನ್ನಿ ಈಗ ಏನೇನು ರೆಡಿ ಇದೆ ಅಂತ ನೋಡ್ಕೊಂಡು ಹೋಗೋಣ. ನೋಡಿ, ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಅಡುಗೆಯನ್ನು ಮಾಡಿ ಇಳಿಸಿಟ್ಟಿದ್ದಾರೆ. ಮಜ್ಜಿಗೆ, ಮೊಸರು, ರಸ, ರೈಸು, ತುಂಬ ವೆರೈಟಿ ಇದೆ. ನಾನು ತೋರಿಸ್ತೀನಿ ಏನೇನು ವೆರೈಟಿ ಇದೆ ಅಂತ ಕುತ್ಕೊಳ್ಳುವಾಗ.
ಬಸವರಾಜ್ ಸರ್ ನಮಸ್ಕಾರ.
ನಮಸ್ಕಾರ.
ಊಟ ಆಯ್ತಾ ಸರ್?
ಊಟ ಆಯ್ತು ಸರ್.
ಹೇಳಿ ಸರ್, ಹೇಗಿದೆ ಏನ್ ಮ್ಯಾನೇಜ್ಮೆಂಟು, ಹೇಗಿತ್ತು ಅಲ್ಲಿ?
ತುಂಬಾ ಚೆನ್ನಾಗಿದೆ. ಅರೇಂಜ್ಮೆಂಟ್ಸ್ ಸೇಮ್ ಮದುವೆ ಮನೆ ಊಟ ಮಾಡಿದಾಗ ಆಗುತ್ತೆ. All arrangements is a very good. All credits goes to President Krishna Reddy and executive committee team. Very fine and excellent.
Kolar ತುಂಬಾ ಚಿನ್ನದ ನಾಡು, ಚಿನ್ನದ ರೀತಿಯಲ್ಲಿ ಜನಗಳು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಬಹಳ ಚೆನ್ನಾಗಿದೆ ಎಲ್ಲಾ ಅರೇಂಜ್ಮೆಂಟ್ಸ್ ತುಂಬಾ ಚೆನ್ನಾಗಿದೆ.
ಧನ್ಯವಾದಗಳು ಸರ್. ನಾಳೆನೂ ಇರ್ತೀರಲ್ಲ?
ನಾಳೆ ಇರ್ತೀವಿ.
ಓಕೆ ನೀರು ಸರ್. ಬಿಸಿ ನೀರು ವ್ಯವಸ್ಥೆ ಇದೆಯಾ?
ಸರ್, ಈ ಜಾಸ್ತಿ ಬಿಸಿನೀರು ಕೇಳ್ತಾರೆ.
ಓ, ಚಳಿಕಾಲ, ಆಮೇಲೆ ವಯಸ್ಸಾಗಿರೋರೆಲ್ಲ ಇದ್ದಾರೆ, ಎಲ್ಲಾದ್ರು ಬಿಸಿ ನೀರು ಕೇಳ್ತಾರೆ.
ಅಲ್ಲ, ಅವ್ರ ಸೈಡ್ ಕುಡಿದು ಬಿಸಿನೀರು ಅಭ್ಯಾಸ ಇರ್ತದಲ್ಲ.
ಹಾಂ, ಇನ್ನು ಚೂರು ನೀರು ಹಾಕೊಂಡಿದ್ರ ಮೇಲೆ ಕೈ ಮೇಲೆ ಇರ್ಲಿ ಬಿಡೋಣ, ಪರವಾಗಿಲ್ಲ.
ಹಾಂ, ಸಾಕು ಬಿಡೋಣ.
ಆ ಸೈಡ್ ಬಿಸಿನೀರು ಕುಡ್ದು ಅಭ್ಯಾಸ ಇರ್ತದಲ್ಲ, ಅದಕ್ಕೆ ಕೇಳ್ತಾರೆ.
ಹಾಂ ಹಾಂ ಹಾಂ,
ನಾವು ಒಂದು ಕೇಳ್ಬಿಟ್ರೆ ಏನಾಗೋದು?
ಪರವಾಗಿಲ್ಲ ಪರವಾಗಿಲ್ಲ, ಸೂಪರ್ ಸೂಪರ್. ಊಟದಲ್ಲಿ ಬರೀ ತಣ್ಣೀರಲ್ಲ, ಬಿಸಿ.
ಸರ್, ಎಲ್ಲ ಬೇರೆ ಕೊಟ್ಬಿಡ್ತೀನಿ ರೀ ಸರ್.
ಪರವಾಗಿಲ್ಲ ಬಿಡಿ ಸರ್, ನಮ್ಗೆ ನಡೀತದೆ ಬಿಡಿ ಸರ್, ಇರಲಿ ಬಿಡಿ. ಲಡ್ಡು, ಉಪ್ಪಿನಕಾಯಿ, ಹೆಸರುಬೇಳೆ, ಮದುವೆ ಊಟ, ಮದುವೆ ಊಟ. ಚೆನ್ನಾಗಿದೆ ಮೇಡಮ್ ಊಟ?
ಊಟ ಚೆನ್ನಾಗಿದೆ, ವಡೆ ಚೆನ್ನಾಗಿತ್ತು, ಪಾಯಸ ಚೆನ್ನಾಗಿದೆ.
ಹಾಂ, Super super. ಇನ್ನು ಸಾಯಂಕಾಲಕ್ಕೆ ನಿಮಗೆ ಬಿಸಿ ಬಿಸಿ ಮುದ್ದೆ ಕಾಳು ಸಾರು ಇದೆ.
ಸರ್ ಸರ್ ಒಂದು ಮದುವೆ ಆಗ್ತಿತ್ತಿದ್ರಾಗ ಮದುವೆ ಮಾಡಿಬಿಟ್ಟಿದ್ರೆ ಯಾರಾದ್ರೂ ಮದುವೆ ಇದ್ರು ನೋಡಿ.
ನೀವು ಅತಿಥಿಗಳು, ಅತಿಥಿ ದೇವೋಭವ ಅಂತ ಹೇಳ್ಬಿಟ್ಟು ನಮ್ಮ ಕೋಲಾರದ ಜನಗಳು ಮೇಡಮ್ನವರೆಲ್ಲ ನಿಮ್ಗೆ ಒಳ್ಳೆ ಊಟ ಹಾಕ್ಸೋದು. ನಮಸ್ಕಾರ ಮೇಡಮ್. ಜನ ಏನು ಹೇಳ್ತದೆ, ತುಂಬ ಚೆನ್ನಾಗಿದೆ ಆರ್ಗನೈಸ್ಮೆಂಟ್ ಎಲ್ಲ, ತುಂಬ ಚೆನ್ನಾಗಿ ವ್ಯವಸ್ಥಿತ ಮಾಡುವಾಗಿದೆ ಅಂತ ಜನ ಎಲ್ಲ ತುಂಬ ಖುಷಿಯಾಗಿದೆ. ಅಭಿನಂದನೆಗಳು ಮೇಡಮ್, ನಿಮಗೆ ಚೆನ್ನಾಗಿ ಮಾಡಿಸಿದ್ದೀರಾ.
ಒಳ್ಳೆ ಸ್ಪೋರ್ಟ್ಸ್ ಚೆನ್ನಾಗಿದೆ.
ಚೆನ್ನಾಗಿತ್ತಾ ಊಟ ಎಲ್ಲ?
ಫೈನ್ ಫೈನ್ ಸರ್, ತುಂಬ ಖುಷಿ
ತೃಪ್ತಿ ಆಯಿತಾ ನಿಮ್ಮದು? ಇನ್ನೂ ಬಾಕಿ ಇದೆ, ಆಗೋಯ್ತಾ ನಿಮ್ಮದು?
ಇದೆ.
ಊಟ ಮಾಡಿಬಿಟ್ಟಿದ್ದೀರಲ್ಲ, ಹೆಂಗೆ ಓಡ್ತೀರಾ ಮತ್ತೆ?
ಊಟ ಮಾಡ್ದಲೇ ಎಸೆದು.
ಓ, ಹೆಂಗೆ ಓಡ್ತೀರಾ? ಹೊಟ್ಟೆ ತುಂಬ ಬಿಟ್ಟೈತಲ್ಲ.
ಇಲ್ಲ, ಹೊಟ್ಟೆ ತುಂಬ್ದಾಗ ಎಸೆದು.
ಯಾವ ಊರಿನವರು?
ನಿಮ್ದು ಊಟ ಆಯ್ತಾ ಸರ್?
ಆಯ್ತು ಆಯಿತು, ಮೈಸೂರವರಾ?
ಊಟ ಮಾಡ್ಬಿಟ್ರಾ?
ತಾವು ಯಾವ ಊರವರು?
ಊಟ ಮಾಡಿದ್ರ? ಕೋಲಾರದವರು.
ಕೋಲಾರದವ್ರು. Super, the great Kolar.
ನಿಮ್ಮೂರ್ನವರು.
ನಾವು ಕೋಲಾರು. ತಾವು?
Dharwad district.
Davanagere. Super super. ಚೆನ್ನಾಗಿದೆ ಊಟ ಎಲ್ಲ? ಸೂಪರ್. ಯಾವ ಊರಿನವರು?
ರಾಮನಗರ.
ರಾಮನಗರದವರು. Super super.
ನಾವು ಬೆಂಗಳೂರಿನವರು.
ಬೆಂಗಳೂರಿನವರು. ತಾವು?
ಧಾರವಾಡ.
ಹಾಂ ಹಾಂ. ನಿಮ್ಮ ಟೀಮಲ್ಲಿ ಯಾರು ಬಂದರು ಫಸ್ಟು?
ಅವ್ರು ಫಸ್ಟ್ ಧಾರವಾಡದವ್ರಿ.
ನೀವು ಸೆಕೆಂಡ್ ಬಂದ್ರಾ?
ಥರ್ಡ್.
ನೀವು ಥರ್ಡ್ ಬಂದ್ರೆ. ಫಸ್ಟ್ ಯಾರು ಬಂದಿದ್ದು?
ಫಸ್ಟ್ ನಮ್ಮ ಧಾರವಾಡದವ್ರೆ.
ಎಲ್ಲವರು ಅವರು?
ಸಲಿಕೆ ಅಂತ ಇನ್ನೂ ಬಂದಿಲ್ಲ ರೀ ಅವ್ರು.
ಬಂದಿಲ್ಲ ಅವರು?
ನೋಡ್ರಿ,
ಈ ಬಿಳಿ ಬಿಳಿ ಕೂದ್ಲವ್ರಾ? ಆ ಕಡೆ ತಾತ, ಮೀಸೆ ತಾತ, ಮೀಸೆ ತಾತ ಬಾಬಾ.
ಮಿಸ್ಸೆ ತಾತ, ನೀವು ಫಸ್ಟ್ ಬಂದಿದ್ದಾ? ವಾಹ್, ಹಾಂ, ಹೌದಾ?
ಅರೆ ಸೆಕೆ ಬಂದೇನಲ್ಲ.
ಎಷ್ಟು ನಿಮ್ಮದು? 90ರಲ್ಲ, 75?
75.
75ರಲ್ಲಿ ನೀವು ಫಸ್ಟ್ ಬಂದಿದ್ದೀರಾ?
ಒಂದು ಬೇಡ.
ನೀವು 80, ನೀವು ಗೆದ್ರಾ?
80.
Super super super. ಹೌದಾ, ಸೂಪರ್.
ನಮ್ದೆಲ್ಲ ಫೋಟೋ ಹಿಡ್ಕೊಂಡು ಹೋಗ್ರಿ ಇಲ್ಲಿಂದ.
ಹ್ಞೂ,
ಮಾತಾಡ್ಸ್ಲಿಲ್ಲ ನಮ್ಮನ್ನ. ನಾವು ಗೆಲ್ಲಿಲ್ಲಪ್ಪ, ಆದ್ರೆ ಬಂದಿದ್ದೀವಿ.
ಅದೇ ಗೆಲ್ಲೋದಲ್ಲ, ನೀವು ಪಾರ್ಟಿಸಿಪೇಟ್ ಮಾಡಿದ್ರೆ ಅಷ್ಟೇ ಅಷ್ಟೇ ನಮ್ಗೆ ಲೆಕ್ಕ.
ಮಾಡಿದ್ದೀವಿ ನಾಲ್ಕನೇ ಪ್ಲೇಸ್ ಬಂತು.
ನೀವು ಬಂದಿದ್ರಲ್ಲ, ಕೋಲಾರಕ್ಕೆ ಬಂದಿದ್ರಲ್ಲ ನೀವು, ಅಷ್ಟು ಅಷ್ಟು ಸಾಕು.
ಹೌದಪ್ಪ, ಬಂದಿದ್ದೀವಿ.
ಹ್ಞೂ,
ಒಳ್ಳೆ ಮದುವೆ ಊಟ ಇದ್ದಂಗೆ ಐತೆ.
ಸೂಪರ್.
ಗಂಡ ಒಂದು ಹುಡುಗಿ ಹುಡುಗಿ ಮದುವೆ ಗಾಡಿ ಕಟ್ಬಿಟ್ರೆ ಎಲ್ಲ ಮದುವೆ.
ಅಲ್ಲ, ಯಾರನ್ನ ಇದ್ರೆ ನಾಳೆನೇ ಮಾಡಿಸ್ಬಿಡೋಣ ಬಿಡಿ ಅದನ್ನು.
ನೋಡಿ,
ಸಾಮೂಹಿಕ ಮದುವೆ ಮಾಡಿಸ್ಬಿಡೋಣ ನಾಳೆ, ಯಾರನ್ನ ಇದ್ರೆ ಹೇಳಿ.
ನಾಳೆ ಮದುವೆ ಮಾಡಿಸಿ ಇವತ್ತು ಊಟ ಹಾಕೋದಲ್ಲ, ಇವತ್ತು ಮಾಡಿಸಿ ಇವತ್ತೇ ಊಟ ಹಾಕಿ.
ಹಾಂ, ಇವತ್ತು ನಿಮ್ಗೆಲ್ಲರಿಗೂ ಮದುವೆ ಇದ್ದಂಗೆ ಮದುವೆ ಊಟ.
ನಾಳೆ ಬೇಗ ಊಟ.
ನಾಳೆ ನಾಳೆ ಬೇಗರ ಊಟ. ಯಾವೂರವರು ತಾವು?
ನಮ್ದು ಇಲ್ಲೇ ಕೋಲಾರ ತಾಲೂಕು, ಕೋಲಾರ ಡಿಸ್ಟ್ರಿಕ್ಟ್.
ಕೋಲಾರ ತಾಲೂಕು, ಓಕೆ.
ಅವ್ರು ಶಿವಮೊಗ್ಗ, ಶಿವಮೊಗ್ಗ ಜಿಲ್ಲೆ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ.
ಶಿವಮೊಗ್ಗದವರು. ಹಾಂ,
ಮಾರ್ಯಪ್ಪರ ನೇತೃತ್ವ ತುಂಬಾ ಚೆನ್ನಾಗಿ ನಡೀತಿದೆ. ಬಾರಿ welcome ಅವ್ರಿಗೆ.
Super super. ಈಗ ನಾವು ಈ ಲೈನಲ್ಲಿ ಹೋಗೋಣ.
ಸರ್, ನಮ್ಗಿನ್ನೂ ಊಟ ಕೊಟ್ಟಿಲ್ಲ.
ನಿಮ್ಗೆ ಊಟ ಬರ್ತದಿರಪ್ಪ, ಅದಕ್ಕೆ ಎಲೆ ಕೊಟ್ಟಿದ್ದ ಮೇಲೆ ಎಲೆನ ತಿನ್ಬಿಟ್ಯಾ?
ಇಲ್ಲ, ಊಟ ಬಂದಮೇಲೆ ನಾವು ಇದು ಹೇಳ್ತೀವಿ, ರಿಸಲ್ಟ್ ಹೇಳ್ತೀವಿ.
ಹಾಂ, ಹೇಳ್ತೀರಾ? Okay, super. ಹೇಗಿದೆ ಊಟ?
ಚೆನ್ನಾಗಿದೆ, ಚೆನ್ನಾಗಿದೆ.
ಬಂತ ಊಟ ಎಲ್ಲಾನು ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ ಸರ್. ಎಲ್ಲ ಇಲ್ಲಿ ತನಕ ನಡೆದಕ್ಕಿಂತ ಕೋಲಾರದ ನಡೀತಿರೋದು ಬೆಸ್ಟು.
ಹಾಂ,
ತುಂಬ ಚೆನ್ನಾಗಿ, ತುಂಬ ಚೆನ್ನಾಗಿ ನಡೆಸ್ತಾರೆ.
ಚೆನ್ನಾಗಿ. ಎಷ್ಟು ವರ್ಷದಿಂದ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ ನೀವು?
ನಾನಾ ಸುಮಾರು ಒಂದು 30 ವರ್ಷ 40 ವರ್ಷದಿಂದ ಕಾಂಪೀಟ್ ಮಾಡ್ತಿದ್ದೀನಿ ನಾನು.
ಹಾಂ, 30 ವರ್ಷ. ಹೌದಾ?
ನನ್ನ ಮೆಡಲ್ ಇಡೋಕ್ಕೆ ಜಾಗಿಲ್ದಲೆ ಮೂಟೆ ಕಟ್ಟಿ ಅಷ್ಟೊಂದು ಮೇಲೆ ಹಾಕಿದ್ದೀನಿ.
ಹಾಂ, ಅಷ್ಟೊಂದು ಮೆಟ್ಲು ಗೆದ್ದಿದ್ದೀರಾ ನೀವು?
ಪ್ರತಿ ವರ್ಷ 3-4 ನಾನು ಇಂಟರ್ನ್ಯಾಷನಲ್ಲು ಇಂಡಿಯಾದಿಂದ ಪ್ರೆಸೆಂಟೇಷನ್ ಮಾಡಿ ಶ್ರೀಲಂಕಾ ಹೋಗಿದ್ದೆ ನಾನು.
ಸೂಪರ್. ಹೌದಾ? ಹಾಂ
ಇಂಡಿಯಾ ಪ್ರೆಸೆಂಟೇಷನ್ ಮಾಡಿದ್ದೀನಿ ನಾನು. ಇಂಡಿಯಾದಿಂದ ಆಡಿದ್ದೀನಿ, ಪ್ರೈಸ್ ಹೊಡೆದಿಲ್ಲ.
ಹಾಂ.
ಶ್ರೀಲಂಕಾ ಹೋಗಿ ಬಂದಿದ್ದೀನಿ ನಾನು.
ನಿಮ್ಮ ಹೆಸರು?
ಏಷ್ಯನ್ ನಿಂಗಪ್ಪ ಅಂತ, ಸಿ ನಿಂಗಪ್ಪ ಅಂತ, ಚಿಕ್ಕಮಗಳೂರು.
ಚಿಕ್ಕಮಗಳೂರು.
ಏಷ್ಯನ್ ಗೇಮಲ್ಲಿ 6th ಆಯಿತು ಅಲ್ಲಿ ಶಾಟ್ಪುಟ್ಟು.
ಹ್ಞೂ ಹ್ಞೂ
ಆಗಲೇ ತುಂಬ ಕಾಂಪಿಟೇಷನ್ ಇತ್ತು. ಓಡೋಕೆ ನಾನು 200 ಮೀಟ್ರು 400 ಮೀಟ್ರು ಶಾಟ್ಪುಟ್ ಮಾಡ್ತೀನಿ.
ಹ್ಞೂ.
ಯಾವಾಗಲೂ ಒಂದೂ ಆಗಲ್ಲ ಏಷ್ಯನ್ ಗೇಮಲ್ಲಿ. ಅದು ಖುಷಿ ಆಯಿತು, ಏರೋಪ್ಲೇನ್ ಹತ್ತಿದ್ವು ಅಂತ.
ಸೂಪರ್.
ಈ ಎಲ್ಲದಕ್ಕಿಂತ ಕೋಲಾರ ಊಟ ಸೂಪರು, ಮ್ಯಾನೇಜ್ಮೆಂಟ್ ನಿಮ್ಮ
ಸೂಪರ್ ಸೂಪರು ಮ್ಯಾನೇಜ್ಮೆಂಟ್. ಇದಕ್ಕಿಂತ ಮುಂಚೆ ಒಂದು 87 ಏನೋ ಮಾಡಿದ್ರು, ಆಗಲೂ ಸೂಪರ್ ಚೆನ್ನಾಗಿತ್ತು. ಆಗ ಈಗ ಸಿಂಥೆಟಿಕ್ ಆಗಿತ್ತು, ಆವಾಗ ಮಣ್ಣಿಂದಿತ್ತು.
ಅವಾಗ ಮಣ್ಣಿಂದ 12 ವರ್ಷದ ಹಿಂದೆ.
ಹಾಂ, 12 ಆಗಲೂ ಕೂಡ ಬಂದಿದ್ದೆ ನಾನು ಇಲ್ಲಿಗೆ.
ಹೌದಾ?
ಆಗಲೂ ಕೂಡ 3 ಪ್ರೈಸ್ ಹೊಡೆದಿದ್ದು ನಾನಾಗ.
ಹೌದಾ? ಸೂಪರ್ ಸೂಪರ್ ಅಣ್ಣ, ಸೂಪರ್.
ಈಗಲೂ shot put first place ನಮ್ಮ ಗ್ರೂಪಲ್ಲಿ. Super super.
ನೀವೇನು ಪಾರ್ಟಿಸಿಪೇಟ್ ಮಾಡಿದ್ರಿ?
ನಾನು 800 ಫಸ್ಟ್ ಪ್ಲೇಸ್ ಬಂದೆ.
ಹೌದಾ? ಫಸ್ಟ್ ಪ್ರೈಸ್ 800ರಲ್ಲಿ.
ಹೌದು, ಇನ್ನು
ಸೂಪರ್. ನಿನ್ನ ಮಾತಾಡ್ಸಿದ್ದೆ ನಾನು ಅವಾಗಲ್ವಾ?
ಹೌದು ಹೌದು ಹೌದು.
ಅಲ್ಲಿ ಮಾತಾಡ್ಸಿದೆ ನಿಮಗೆ.
ನಾನು international gold medalist, marathon events ನಂದು.
Okay sir.
ಆರ್ಮಿಲಿ 30 ವರ್ಷ ಸರ್ವಿಸ್ ಮಾಡಿ ಕ್ಯಾಪ್ಟನ್ ಆಗಿ ರಿಟೈರ್ಡ್ ಆಗಿ ಕ್ಯಾಪ್ಟನ್.
ಆರ್ಮಿಲೂ 30 ವರ್ಷ ಸರ್, ನಿಮ್ಗೊಂದು ಸಲ್ಯೂಟ್ ಸರ್. ಜೈ ಹಿಂದ್.
ಹೌದು, ನಂದು ಜನರಲ್ ಕಾರ್ಯಪ್ಪ ಊರು, ಕೊಡಗು ಜಿಲ್ಲೆ.
ಹಾಂ ಹಾಂ
ಎಟ್ ಪ್ರೆಸೆಂಟ್ ಜನರಲ್ ಕಾರ್ಯಪ್ಪನವರು, ಕೊಡಗು ಜಿಲ್ಲೆ.
ಹಾಂ ಹಾಂ
ಮ್ಯಾರಥಾನ್ ನಾನು ಟೋಟಲ್ 86 ಗೋಲ್ಡ್ ಮೆಡಲ್ ತಗೊಂಡಿದ್ದೇನೆ ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ.
super super sir.
ಈಗ ರಿಟೈರ್ಡ್ ಆಗಿ ಮನೇಲಿದ್ದೇನೆ.
Okay sir, super sir. ಊಟ ಎಲ್ಲ ಹೇಗಿದೆ ಸರ್?
ತುಂಬ super excellent sir.
Kolar first time ಬಂದಿರೋದಾ ನೀವು?
First time sir, first time.
ಇನ್ನು ಕೋಲಾರಲ್ಲಿ ಭಾಳ ಇದಾವೆ ಸರ್ ನೋಡೋಂಥವು.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್ ಪ್ಲೇಸ್ ನೋಡಲಿಕ್ಕೆ.
ಕೋಲಾರ ನೋಡೋಂಥ ಪ್ಲೇಸ್ ತುಂಬ ಇದ್ದಾವೆ, ನೋಡ್ಕೊಂಡೆ ಹೋಗಿ ಸರ್.
ಜನರು ಕೊಡುವಂಥ ರೆಸ್ಪೆಕ್ಟ್ ಎಲ್ಲ ತುಂಬ ಚೆನ್ನಾಗಿದೆ.
Thank you sir.
Thank you sir, ಧನ್ಯವಾದ ಸರ್.
ಅಭಿನಂದನೆಗಳು ನಿಮಗೆ.
Thank you sir.
ಹಾಂ,
ಒಂದು 90+.
90+ 90+ ಓಟದಲ್ಲಿ ಇವ್ರು ಭಾಗವಹಿಸಿದ್ರು. ಇವ್ರು 75 ಬೈ.
ನಮ್ಮದು ಜಾವ್ಲಿನ್ ಥ್ರೋ, ಡಿಸ್ಕಸ್ shot put.
ಹಾಂ ಹಾಂ ಓಹೋ
ಅಲ್ಲಿ ಸೂರತ್, ಗುಜರಾತ್ ಹೋಯ್ತೀವಿ, ಅಲ್ಲಿ 4 ಮೆಡ್ಲ್, ಗೋಲ್ಡ್ ಮೆಡ್ಲ್.
ಹಾಂ,
ಇಲ್ಲಿ 3 ಗೋಲ್ಡ್ ಮೆಡ್ಲ್.
ಅಭಿನಂದನೆಗಳು ನಿಮಗೆ, ಕಂಗ್ರ್ಯಾಚುಲೇಷನ್.
ಸರ್, ನನ್ನ ಹೆಸರು ಹೇಮಗಿರಿ ಪಟ್ಟಣ ಶೆಟ್ಟಿ ಅಂತೇಳಿ.
ಹಾಂ, ಒಬ್ಬ ಹಾಂ
ಹುಬ್ಬಳ್ಳಿಯಿಂದ ಬರ್ತಾ ಇದ್ದೇವೆ. ಹುಬ್ಬಳ್ಳಿ ಧಾರವಾಡದಿಂದ ಬರ್ತಾ ಇದ್ದೇವೆ. ಇಲ್ಲಿ ನಾವು ಬಂದಿದ್ದು ನಿಜವಾಗ್ಲೂ ಫಸ್ಟ್ ಟೈಮು.
ಹಾಂ,
ಇದನ್ನೆಲ್ಲ ವ್ಯವಸ್ಥೆ ನೋಡಿದರೆ ಎಲ್ಲ ಮದುವೆ ವ್ಯವಸ್ಥೆ ಮಾಡಿದಾರೆ ಅಂತ ಅನ್ನಿಸ್ತದೆ ನಮಗೆ.
ಭಾಳ ಚೆನ್ನಾಗಿದೆ.
ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು, ವ್ಯವಸ್ಥಾಪಕರಿಗೆ, ನಿಮಗೆ ಎಲ್ಲರಿಗೂ.
ಓಕೆ ಸರ್. ತಾವು ಮೇಡಮ್?
ಹುಬ್ಳಿಯಿಂದ ಬಂದೀವಿ ರೀ.
ಹಾಂ,
ನಮ್ಮದು 65+. ಆದ್ರೆ ಬಿದ್ದೇನೆ ನಾನು, ಅದು ಕೋತಿ ಇದು ಮಾಡೈತೆ ನನಗೆ. ಅದನ್ನ ನಾ ಹೆದರ್ಲಾರ್ದ ಆಟ ಆಡಿದೆ. ಫೋರ್ತ್ ಬಂತು ಡಿಸ್ಕಸ್. ಆದ್ರೆ ಊಟ ಅಂತೂ ಮದ್ವೆ ಊಟನೇ ಐತಿ. ಈ ಥರ ಇಷ್ಟು ನಾ ಇಂಟರ್ನ್ಯಾಷನಲ್ ಹೋಗಿ ಬಂದೆ ಆಟ ಆಡಲಿಕ್ಕೆ, ಈ ಥರ ಯಾರೂ ಕೊಟ್ಟಿಲ್ಲ, ಕೊಡೋದೂ ಇಲ್ಲ.
ಊಟನೇ ಮುಖ್ಯ ಮೇಡಮ್. ಏನು ವ್ಯವಸ್ಥೆ ಏನಿದ್ರೆ ಒಳ್ಳೆ ಊಟ ಕೊಟ್ಟರೆ ಸಾಕಲ್ಲ.
ಅದ ಇರೋದು ಊಟನ ಮುಖ್ಯ. ಇದೇ ಇರೋದು ನನಗೆ. ನಮ್ಗೆ ಆಟನೇ ಬಂದಿಲ್ಲ ಅಂತ ಬೇಜಾರಿಲ್ಲ, ಬಿದ್ದಿನಂತೂ ಬೇಜಾರಿಲ್ಲ.
ಹಾಂ ಹಾಂ,
ಆದ್ರೆ ಊಟ ಅಂತೂ ಇಷ್ಟು ಸಖತ್ತಾಗೈತಿ, ಯಾರು ಈ ಥರ ಮಾಡಿಕೊಡೋದಿಲ್ಲ ಊಟ.
ಓಕೆ ಮೇಡಮ್. ಸರ್ ತಾವು?
ನಾನು retired income tax officer Hasalkar ಅಂತೇಳಿ ಧಾರವಾಡದಿಂದ ಬಂದಿದ್ದೀನಿ.
ಸೂಪರ್. ಹ್ಞೂ ಹ್ಞೂ
ಆ್ಯಕ್ಚುಲಿ ಇದೊಂದು ಏನು ಮೀಟ್ ಆಗ್ತಾವಲ್ಲ, ಸೀನಿಯರ್ ಸಿಟಿಸನ್ಸ್ಗೆ ಒಂದು ಗೋಲ್ಡನ್ ಚಾನ್ಸ್ ಎಲ್ಲರನ್ನೂ ಭೇಟಿ ಆಗಲಿಕ್ಕೆ, ಆರೋಗ್ಯ ವಿಚಾರಿಸ್ಲಿಕ್ಕೆ.
ಎಲ್ಲರನ್ನೂ ಭೇಟಿ ಆಗಲಿಕ್ಕೆ ನಿಮ್ಮ ವಯಸ್ಸು. ಹಾಂ ಹಾಂ
Not only of Dharwad district, ಎಲ್ಲ ಡಿಸ್ಟ್ರಿಕ್ಟನ್ನು.
ಹಾಂ
ಅದು ಎಲ್ಲರೂ ಭೇಟಿ ಆಗ್ತಾರೆ. ನಮ್ಗೆ ಇಲ್ಲಿ ಫುಡ್ ಸೇರ್ತು. ಆದ್ರೆ ಒಂದೇ ರಿಕ್ವೆಸ್ಟ್ ಅಂದ್ರೆ ಬೆಳಗ್ಗೆ ರೈಸ್ ಬಾತ್ ಅಂತ ಮಾಡಿಸಿದ್ರು ಬ್ರೇಕ್ಫಾಸ್ಟ್ಗೆ.
ಹೌದು ಸರ್.
ಯೂಶ್ವಲಿ ನಮ್ಗೆ we are not accustomed to rice bath.
ಹಾಂ,
ಅದ್ರ ಬದಲು ಇಡ್ಲಿ ವಡಾನೋ ಉಪ್ಪಿಟ್ಟು ಶಿರಾನೋ ಇಂಥದ್ದು ಮಾಡಿಸಿದ್ರೆ ಒಳ್ಳೇದಾಗ್ತಿತ್ತು.
ಇಡ್ಲಿ ಅದು ವಡ ಎಲ್ಲ ಸ್ವಲ್ಪ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳ್ಬಿಟ್ಟು ಇಲ್ಲ.
ಅದು ಶಿರಾ ಉಪ್ಪಿಟ್ಟು ಮಾಡ್ಬೋದಿತ್ತು. ಅಂದ್ರೆ ಖಾರ ಬಾತ್ ಅಂತಿರಲ್ಲ, ಖಾರ ಬಾತ್.
ಉಪ್ಪಿಟ್ಟು ಅಂದರೆ ಸ್ವಲ್ಪ ಜನ ಏನು ಮಾಡ್ತಾರೆ ಅಂದರೆ ಅಯ್ಯೋ ಉಪ್ಪಿಟ್ಟಮ್ಮ ಕಾಂಕ್ರೀಟು ಅನ್ನೋ ಮನೋಭಾವನೆ ಇರುತ್ತೆ.
ಆದ್ರೆ ಏನಾಗ್ತದೆ ನಮ್ಗೆ ಅದೇ ರೈಸ್ ಅಂದ್ರೆ ಈಗ ನೋಡಿ ಇದೇ ರೈಸ್ ತಿಂತೇವೆ ಮತ್ತೆ ಮೀಸಲು ಅದ ಅಂದ್ರೆ I am not complaining, but
ಹೌದು ಸರ್. Actually sir, ನಮ್ಮ ಕೋಲಾರದಲ್ಲಿ ಒಂದು 3-4 ಶಾಪುಗಳಿದ್ದಾವೆ, ತುಂಬ ಚೆನ್ನಾಗಿರೋ ಮಲ್ಲಿಗೆ ಇಡ್ಲಿ ಎಲ್ಲ ಸಿಗ್ತವೆ.
ಹೌದಾ?
ಒಮ್ಮೆ ಟ್ರೈ ಮಾಡಿ ಸರ್.
Oh sure sure sure.
ಈ ಕಡೆ ಹುಲಿ ಹೋಟ್ಲು ಅಂತ ಹೇಳ್ಬಿಟ್ಟು ಒಂದಿದೆ, ಇನ್ನೂ ಒಂದು 4-5 ಇದ್ದಾವೆ, ಅಲ್ಲಿ ಭಾಳ ಚೆನ್ನಾಗಿರ್ತವೆ ಇಡ್ಲಿ. ಒಮ್ಮೆ ಟ್ರೈ ಮಾಡಿ, ಅವೆಲ್ಲ ಚೆನ್ನಾಗಿರ್ತವೆ.
But overall management is very good.
Thank you sir.
Function ಎಲ್ಲ ಚೆನ್ನಾಗಿ ಆಯ್ತು.
ಚೆನ್ನಾಗಿ
ಆದ್ರೆ ಫಂಕ್ಷನ್ ಭಾಳ ಲಾಂಗ್ ಆಗಬಾರ್ದು, ಸ್ವಲ್ಪ ಶಾರ್ಟ್ ಆಗಿ ಉಳಿದಿದ್ದೆಲ್ಲ ಲಾಂಗ್ ಆಗ್ಬೇಕು. ಸ್ಪೋರ್ಟ್ಸ್ ಇವೆಂಟ್ಸ್ ಅದು. ಈಗ ನೋಡಿ ಅಲ್ಲಿ ಸ್ಪೋರ್ಟ್ಸ್ಗೆ ಕಾಲ್ ಮಾಡ್ತಾರೆ ನಮ್ಗೆ, ಇಲ್ಲಿ ನಾವು ಊಟಕ್ಕೆ ಬಂದಿರ್ತೇವೆ.
ಊಟಕ್ಕೆ ಬಂದಿರ್ತೀವಿ.
ಹಾಂ, ಆ ಥರ.
ಅದನ್ನು ನೀಟಾಗಿ ವ್ಯವಸ್ಥೆ ಆಗಬೇಕು ಅಂದರೆ ನೀವು ಏನು ಮಾಡೋಕ್ಕಾಗಲ್ಲ ಅದು.
ಹಾಂ, ಅದೊಂದು ಸ್ವಲ್ಪ ಪ್ಲ್ಯಾನ್ ಮಾಡಬೇಕು.
ಅಲ್ಲ, ಇವಾಗ ಅಲ್ಲಿ ಜಾಗ ಇಲ್ಲ, ಅಲ್ಲಿ ಊಟದ ಹಾಕೋಕ್ಕೆ ಜಾಗ ಇಲ್ಲ, ಇದು ಹತ್ರ ಇರೋದಕ್ಕೆ ಸ್ವಲ್ಪ
ಓಹೋ.
ಸರ್, ನಾನು AF ರೇಷ್ಮೆ ಅಂತ ಫ್ರಮ್ ಧಾರವಾಡ ರಿಪ್ರೆಸೆಂಟೇಟಿವ್.
ಚೆನ್ನಾಗಿ. ಹ್ಞೂ, ವೆರಿ ಗುಡ್.
ಆಮೇಲೆ ನಾನು ರಿಟೈರ್ಡ್ ಅಗ್ರಿಕಲ್ಚರ್ ಆಫೀಸರ್.
ಓಹೋ, ತೋಟಗಾರಿಕೆಯವರು.
ಹಾಂ, ಸೊ ಹಾಂ, ಆಮೇಲೆ ಮಾಸ್ಟರ್ ಅಥ್ಲೆಟಿಕ್ ಅಸೋಸಿಯೇಷನ್ ಧಾರವಾಡದಿಂದ ಟ್ರೆಜರರ್ನು ಕೂಡ ಇವರು ಉಪಾಧ್ಯಕ್ಷರದಾರ.
ಹ್ಞೂ,
ಮತ್ತು ಎಲ್ಲರಿಗೆ ನಾವು 50 ಮಂದಿ ಕೂಡಿ ಎಲ್ಲರೂ ಬಂದೀವಿ ಫಾರ್ ಇದು ಏನೈತಿ ಸ್ಪೋರ್ಟ್ಸ್ ಫಾರ್ ಫಿಟ್ನೆಸ್.
ಹಾಂ ಹಾಂ,
ಸೊ ಅದು ಆ ಬೇಸ್ ಮೇಲೆ ನಾವು ಎಲ್ಲರೂ ಬಂದಿದ್ದೀವಿ.
Super sir. ಇವರು 80 ವಯಸ್ಸಿನವ್ರು ನೀವು.
ಹೌದು, 81 ಮುಗಿದು.
ಮುಗ್ದದ?
ಹೌದು, 82.
80 ಪ್ಲಸ್, 80 ಪ್ಲಸ್. ತಾವಮ್ಮ?
ಸರ್, ನಾನು 66.
ಸೂಪರ್.
ಹಾಂ, ಟ್ರಿಪಲ್ ಜಂಪ್ ಒಳಗೆ ಸೆಕೆಂಡ್ ಬಂತು.
ಹೌದಾ? ಸೂಪರ್ ಅಮ್ಮ. ನಿಮ್ದೆಲ್ಲ ಆಗೋಯ್ತಾ? ಓಕೆ ಅಮ್ಮ. ಇನ್ನೂ ಒಂದಷ್ಟು ಜನ ಇದ್ದಾರೆ, ಇವ್ರನ್ನ ಮಾತಾಡ್ಸೋಣ. ಆಗೋಯ್ತಮ್ಮ ನಿಮ್ಮದು? ಆಯ್ತಾ?
ಇಲ್ಲ ಇಲ್ಲ, ಇವತ್ತು ಮಾತ್ರ ಆಗಿದೆ, ನಾಳೆ ಇದೆ.
ನಾಳೆ ಇದೆ. ಸೂಪರ್. ಊಟ ಎಲ್ಲ ಹೇಗಿದೆ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಸೂಪರ್. ಯಾವ್ರವ್ರು ನೀವು?
ನಾವು ದೇವನಹಳ್ಳಿ, ಪವನ್ ಕಾಲೇಜ್ ಸರ್ ನಾವು.
ಪವನ್ ಕೋಲಾರದವರಯ್ಯ. Super super. ಹ್ಞೂ ಹ್ಞೂ. ನಿಮ್ಮದು ಆಗೋಯ್ತಾ ಗೇಮಿಂಗ್? ಆಯ್ತಪ್ಪ.
ಭೋಜನ.
ಬೊಂಬಾಟ್ ಭೋಜನ, ಬೊಂಬಾಟ್ ಭೋಜನ ಅಂತ ಹುಡುಗರಿಗೆಲ್ಲ ತುಂಬ ಖುಷಿಯಾಗಿದೆ ಇವಾಗ. ಹೇಳಿ ಮೇಡಮ್.
ನೀವೇನು TV ನ್ಯೂಸಾ?
Okay madam.
Super ಊಟ, ಸೂಪರ್ ಅನುಕೂಲ ಮಾಡಿದ್ದಾರೆ.
ಹಾಂ ಹಾಂ,
ಈ ಥರ ಮಾಡಿದ್ ನಾನು ನೋಡೇ ಇಲ್ಲ.
ಹಾಫ್ ಆನ್ ಅವರ್.
25 ವರ್ಷದಿಂದನೂ ನಾನು ಸ್ಪೋರ್ಟ್ಸ್ ಫೀಲ್ಡಲ್ಲಿ ಇರೋಳು.
ಹಾಂ,
ತುಂಬ ಚೆನ್ನಾಗಿ ಒಳ್ಳೆ ಮದುವೆ ಮನೆ ಊಟ ಆಗ್ದಾಗ ಆಗ್ತಾವ್ರಲ್ಲಪ್ಪ. ತಣ್ಣಗಿರ್ಲಿ ಕೋಲಾರದವ್ರೆಲ್ಲರೂ. ಯಾರು ಅನ್ನದಾನ ಮಾಡಿಸ್ತವ್ರೆ.
ಕೋಲಾರದವ್ರಿಗೆ ಎಲ್ಲರಿಗೂ ಆಶೀರ್ವಾದ ಮಾಡ್ತಾ ಇದ್ದಾರೆ ಅಮ್ಮ.
ಹೌದು ಅಪ್ಪ, ಆಶೀರ್ವಾದ ಅಲ್ಲ, ನಿಜವಾಗ್ಲೂ ಯಾರು ದಾನ ಮಾಡಿದಾರೋ ದಿಂಡ್ರು ಮಾಡಿದಾರೋ ಅವ್ರಿಗೆಲ್ಲ ಆರೋಗ್ಯ ಆಯುಸ್ಸು ಕೊಡ್ಲಪ್ಪ ಭಗವಂತ.
ಧನ್ಯವಾದಗಳಮ್ಮ. ಹಾಂ,
ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸ್ವಲ್ಪ ಅಂತ, ಸ್ವಲ್ಪ ಸ್ವಲ್ಪ ಅಂತ.
ಒಂಚೂರು ಹಾಕಿ.
ಮಜ್ಜಿಗೆ.
ಆದರೆ ಈ ಥರ ವಸತಿ ಯಾರು ತಟ್ಟೆನಲ್ಲಿ ಕೊಡ್ತಾರೆ, ಒಬ್ಬರು ತಿಂದರೆ ಕೆಳಗೆ ಬಿದ್ದೋಗುತ್ತೆ, ಎಲ್ಲ ಥರ ಆಗ್ತಿತ್ತು. ಆ ಥರ ಎಷ್ಟು ಅನುಕೂಲ ಮಾಡಿದ್ದಾರೆ ಅಂದರೆ ಗ್ರೇಟ್ ಗ್ರೇಟ್. ಸಮೃದ್ಧಿಯಾಗಿ ಊಟ ಮಾಡ್ತಾ ಇದ್ದೀವಿ.
ಸೂಪರ್.
Thank you.
ತುಂಬ ಊಟ ಮಾಡಿ.
ಹಾಂ, ಅಲ್ಲಿ ಮಾತಾಡ್ತಾ
100 ಮೀಟರ್ ಸಿಲ್ವರ್ ಮೆಡಲ್ ಗೆದ್ದಿದ್ದೀರಾ, ಕಂಗ್ರ್ಯಾಚುಲೇಷನ್, ನಿಮಗೆ ಅಭಿನಂದನೆಗಳು.
ಯಾಕೆ 65 ಏಜಲ್ಲಿ ಇವತ್ತು ಸಿಲ್ವರ್ ಮೆಡಲ್ ಬಂತು, ಭಾರಿ ಖುಷಿ ಆಯಿತು.
ಹಾಂ, ಸೂಪರ್ ಅಮ್ಮ, ಸೂಪರ್ ಸೂಪರ್.
ಓಕೆ, ಬ್ಯಾಂಗ್ಳೂರವ್ರು ನಾವು. Thank you sir.
ನಮಸ್ಕಾರ.
ನಮಸ್ಕಾರ, ನಮ್ಮ ಹೆಸರು ರಾಜಶೇಖರ್ ಅಂತ. ನಾನು ಧಾರವಾಡ ಡಿಸ್ಟಿಕ್ ಅಂತ ಬಂದೀನಿ.
ಧಾರವಾಡದ ರಾಜಶೇಖರ್ ಅವ್ರು ಬಂದಿದ್ದೀರಾ, ಏನು ಪಾರ್ಟಿಸಿಪೇಟ್ ಮಾಡಿದ್ರಿ ನೀವು?
ಬಂದಿದ್ದೆವು. ನಂದು ಶಾರ್ಟ್ ಪುಟ್ ಇದೆ, ಡಿಸ್ಕ್ ಇದೆ, ಜಾವ್ಲಿನ್ ಇದೆ.
ಹಾಂ,
ಶಾರ್ಟ್ ಪುಟ್ಟಲ್ಲಿ ಇವಾಗ ಥರ್ಡ್ ಪ್ಲೇಸ್ ಆಯಿತು.
ಸೂಪರ್.
ವಿತೌಟ್ ಪ್ರಾಕ್ಟೀಸ್ ಸ್ವಲ್ಪ ಪ್ರಾಬ್ಲಮ್ಮು.
ಹ್ಞೂ
ಆದರೆ ನಾನು ಇಂಥ ಒಂದು 10 ಮೀಟ್ ನೋಡಿದ್ದೇನೆ. ಔಟ್ ಆಫ್ ಕಂಟ್ರಿ ಹೋಗಿ ಅಲ್ಲಿ ತೊಗೊಂಡು ಬಂದೀನಿ.
ಹ್ಞೂ ಹ್ಞೂ
ಔಟ್ ಆಫ್ ಕಂಟ್ರೀಲಿ ಒಂದು ಲೋಟ ನೀರು ನಮಗೆ ವ್ಯವಸ್ಥೆ ಇರಲಿಲ್ಲ, ಅರ್ಥ ಆಯ್ತಾ?
ಹ್ಞೂ
ಸಖತ್ತಾಗಿ ದುಡ್ಡು ಖರ್ಚು ಮಾಡಿ ಹೋಗಿ ವ್ಯವಸ್ಥೆನೂ ಇರಲಿಲ್ಲ. ಅದು ಇಷ್ಟೊಂದು ಮೀಟ್ದಲ್ಲಿ ನೋಡಿದರೆ ಜಸ್ಟ್ ಲೈಕ್ ಮದ್ವೆ ಮನೆ ವ್ಯವಸ್ಥೆ ಮಾಡ್ತಿರಲ್ಲ, ಆ ಥರ ಇತ್ತು. ಕೋಲಾರದಲ್ಲಿ ಇಂಥವು ಮೀಟ್ಗಳನ್ನು ಸೀನಿಯರ್ ಸಿಟಿಜನ್ ಇಂಥ ಒಂದು ಹತ್ತಾರು ಮಾಡಿದರೆ ಇನ್ನೂ ಚೆನ್ನಾಗಿರ್ತದೆ ಅಂತ ನನ್ನ ಆಸೆ.
ಹ್ಞೂ
ಊಟ ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ಆಟನೂ ಕೂಡ ಚೆನ್ನಾಗಿ ನಡೀತಾ ಇದೆ, ವ್ಯವಸ್ಥೆನೂ ಕೂಡ ಚೆನ್ನಾಗಿದೆ. ದೇವರು ನಿಮಗೆ ಆರೋಗ್ಯ ಐಶ್ವರ್ಯ ಇಲ್ಲಿದ್ದ ಜನಕ್ಕೆ ಕೊಟ್ಟು ಇಂಥ ಇನ್ನೊಂದು 108 ಆಟಗಳನ್ನು ಅವರು ಸಂಘಟನೆ ಮಾಡಲಿ ಅಂತ ನಾನು ಆಶಿಸುತ್ತೇನೆ.
ಮಾಡಲಿ.
ಧನ್ಯವಾದಗಳು.
Welcome.
ಚಿಕ್ಕಮಗಳೂರಿಂದ ನಯನ್ ಅಂತ.
ನಯನ್, ಹೇಳಿ.
800 ಮೀಟ್ರು 30 ಪ್ಲೇಸಲ್ಲಿ ಸೆಕೆಂಡ್ ಪ್ಲೇಸ್ ಮಾಡಿದ್ದೀನಿ.
ಸೂಪರ್,
ಊಟ ಎಲ್ಲ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ತಾವು ಏನು ಮೇಡಮ್, ಆಗೋಯ್ತಾ ನಿಮ್ಮದು? ಇನ್ನೂ ಇದೆಯಾ? ಒಬ್ಬರೇ ಬಂದಿದ್ದೀರಿ ಅಂತ ಹೇಳ್ತಾ ಇದ್ರಿ, ಎಲ್ಲಿಂದ ಬಂದಿದ್ರಿ ನೀವು?
ಇನ್ನೂ ಒಂದು ಇನ್ನೊಂದಿದೆ, ಇನ್ನೊಂದಿದೆ, ಇನ್ನೊಂದಿದೆ ನಾಳೆ.
ಇನ್ನೊಂದಿದೆಯಾ? ಎಲ್ಲಿಂದ ಬಂದಿರೋದು ನೀವು? ಎಲ್ಲಿಂದ ಬಂದಿರೋದು ನೀವು?
ನಾನು ಹಟ್ಟಿಯಲ್ಲಿರೋದು, ಬೆಂಗಳೂರಲ್ಲಿ ನಮ್ಮ ಮಗಳಿದ್ದಾಳ, ಅಲ್ಲಿಂದ.
ಸೂಪರ್ ಅಮ್ಮ,
ಊಟ ಮಸ್ತಿದೆ ರೀ. ಇಂಥ ಊಟ ಎಲ್ಲಿ ಮದುವೆ ಕೂಡ ಮಾಡಲ್ಲ. ಚೆನ್ನಾಗಿದೆ ಸರ್ ಊಟ.
ಚೆನ್ನಾಗಿದೆ. ಸರಿ,
ಹೋದ್ಸಲ ಬಂದಾಗ ನಾವು ಭಾಳ ಪರದಾಡಿದ್ವಿ ಸತಿ. ಈ ಸಲ ಚೆನ್ನಾಗಿದೆ.
ಹೇಗಿದೆ ಸರ್?
ತುಂಬ ಚೆನ್ನಾಗಿ ಮಾಡಿದ್ದಾರೆ, ಊಟ ಎಲ್ಲ ತುಂಬ ಸೂಪರ್.
ಎಲ್ಲಿಂದ ಬಂದಿರ್ತಾವು?
ನಾವು ಹೊಸಕೋಟೆ ಸರ್, ಬೆಂಗಳೂರು ಗ್ರಾಮಾಂತರ.
ಹೊಸಕೋಟೆ ಅನ್ನ, ಬೆಂಗಳೂರು ಗ್ರಾಮಾಂತರ. ಹೊಸಕೋಟೆಯಲ್ಲಿ ಯಾವಾಗ ಮಾಡ್ತಾರೆ ಮತ್ತೆ?
ಭಾಳ ಚೆನ್ನಾಗಿ 2 ವರ್ಷದಿಂದ ಮಾಡಿದ್ವಿ, ಇನ್ನೂ ಚೆನ್ನಾಗಿ ಮಾಡಿದ್ವಿ.
ಮಾಡಿದ್ರಾ? ಹಾಂ, okay okay
but ಇಲ್ಲಿ ಬಹಳ ಅದನ್ನು ಮೀರ್ಸಂಗಿದೆಯೇನೋ ಅನಿಸ್ಬೋದು, ಅಷ್ಟು ಚೆನ್ನಾಗಿ.
okay sir, thank you sir.
ಹೊಸದಾಗಿ ಸ್ಟೇಡಿಯಂ ಹೊಸದಾಗಿ ಮಾಡಿದಾರಲ್ಲ.
ಹಾಂ ಹಾಂ ಹಾಂ, ಹೊಸ stadium. Okay sir, thank you.
ಬೇಡ ಬೇಡ, ಸುಮ್ಮನೆ ಇರೋ.
ಏನು ರೀ ನಿಮ್ಮ ಹೆಸರು?
ಕೃಷ್ಣಪ್ಪ ಅಂತ.
ಕೃಷ್ಣಪ್ಪ ಅವರೇ. ಕೋಟಿ ಕೃಷ್ಣಪ್ಪ.
ಇಲ್ಲ, ಕೋಲಾರ ಕೃಷ್ಣ.
ಕೋಲಾರ ಕೃಷ್ಣಪ್ಪನ, ಕೋಟಿ ಕೃಷ್ಣಪ್ಪನ?
ನಾವಿಲ್ಲಿ ನಮ್ಮ ಹುಡುಗರು ಕೋಟೆ ಕೃಷ್ಣಪ್ಪ ಅಂದರೆ ಗೋಡೆ ಕಟ್ತೀನಿ.
ಹಾಂ ಹಾಂ, ಕೆ ಕೃಷ್ಣಪ್ಪ ಅಂತ ಹೇಳ್ಬಿಟ್ಟು ಕೃಷ್ಣಪ್ಪ ರೆಡ್ಡಿ, ಸರಿನಾ?
ಅದು ಪ್ರೆಸೆಂಟೇಜ್ ಮಾಡಿ.
ಹೌದಾ? ಏನು ನೀವೇನು ಆಟ ಆಡಿದ್ರ ಇಲ್ವಾ? ಯಾವ್ದ್ರಲ್ಲ ಭಾಗವಹಿಸಿದ್ರ ಇಲ್ವಾ?
ಇಲ್ಲ, ಈ ಮಂಗಳೂರಲ್ಲಿ ಭಾಗವಹಿಸಿದ್ದೆ.
ಇಲ್ಲೇನು ಭಾಗವಹಿಸಿಲ್ಲ?
ಇಲ್ಲ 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 ಇಲ್ಲ, ಊಟ ತಿಂತೀವಿ ನಾವು.
ಇಲ್ಲಿ ಊಟದಲ್ಲಿ ಭಾಗವಹಿಸಿದ್ರಲ್ಲ? ಓ ಸುಭಾಷ್, ಇನ್ನೇನು ಸಾಕು ಬಿಡಿ, ಊಟದಲ್ಲಿ ಭಾಗವಹಿಸಿದ್ರೆ ಸಾಕು ನೀವು.
ಹೇಗಿದೆ ಮೇಡಮ್ ಊಟ?
ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಎಲ್ಲಿಂದ ಬಂದ್ರಿ ತಾವು?
ನಾವು ಬೆಂಗಳೂರು, ಬಟ್ ನಮ್ಮ ಅಕ್ಕ ಮಂಗಳೂರಿಂದ, ಅವಳು ಪಾರ್ಟಿಸಿಪೇಟ್ ಮಾಡಿದ್ಲು.
ಅಕ್ಕ ಮಂಗಳೂರು ಅಕ್ಕ.
ಮಂಗಳೂರಿನವರು. ಸೂಪರ್ ಊಟ.
ಅಂತ ಎಂತ ಇದು ರೈಸ್ ಊಟ ನಿಮ್ಗೆ ಇಳಿಯಲ್ವಲ್ಲ, ಹೇಗೆ?
ನೋಡಿ, ರೈಸ್ ಉಂಟು, ಅಲಸಂಡೆ ಪಲ್ಯ, ಚಟ್ಟಂಬಡೆ, ಲಡ್ಡು, ಪಾಯಸ, ಸೂಪರ್.
ಪರವಾಗಿಲ್ಲ.
ಇಷ್ಟೆಲ್ಲ ಮಾಡಿಕೊಡ್ಬೇಕಾದ್ರೆ.
ಗೋಲ್ಡ್ ತಗೊಂಡ್ರಾ 800 ಮೀಟ್ರಲ್ಲಿ?
800 ಫಸ್ಟ್, 5K ಅಲ್ಲಿ ಸೆಕೆಂಡ್.
ಸೂಪರ್ ಅಮ್ಮ, ಕಂಗ್ರ್ಯಾಚುಲೇಷನ್ ನಿಮಗೆ.
Thank you. ಇನ್ನು ಶಾರ್ಟ್ ಪುಟ್ ಉಂಟು.
ಹೌದಾ? All the best. First ಬನ್ನಿ ನೀವು, ಗೋಲ್ಡ್ ಮೆಡಲ್ ತಗೊಬನ್ನಿ.
Thank you, thank you, thank you.
Uncle ಏನು ಭಾಗವಹಿಸಿದ್ರಿ?
ಶಾರ್ಟ್
ಶಾರ್ಟ್ ಫುಟ್. ಶಾರ್ಟ್ ಫುಟ್ ಎದ್ದು ಬಿಸಾಕಿದ್ದೀರಾ? ಸೂಪರ್. ಇವಾಗ ಊಟ ಎಲ್ಲ ಹೇಗಿದೆ?
ಫಸ್ಟ್ ಕ್ಲಾಸ್ ಊಟ.
ಫಸ್ಟ್ ಕ್ಲಾಸ್ ಊಟ, ಸೂಪರ್.
ನಾನು ಅಡುಗೆ ಕಾಂಟ್ರಾಕ್ಟರ್, ನಾನು ಅಡುಗೆ ಕಾಂಟ್ರಾಕ್ಟ್ರೇ, ಆದರೂ ತುಂಬ ಚೆನ್ನಾಗಿದೆ.
ಹಾಂ ಹಾಂ ಹಾಂ. ಯಾವ ಊರಿನವರು ತಾವು?
ಬೆಂಗಳೂರು.
ಬೆಂಗಳೂರು. ಸೂಪರ್. ಅಮ್ಮ ತಾವು ಎಲ್ಲಿಂದ ಬಂದಿದ್ದೀರಿ? ಬೆಂಗಳೂರಿಂದ. ಸೂಪರ್ ಅಮ್ಮ, ಭಾಗವಹಿಸಿದ್ರಾ? ನಿಮ್ದೆಲ್ಲ ಆಗೋಯ್ತಲ್ಲ? ಸೂಪರ್.
ಬೆಂಗಳೂರಿಂದ.
ಹಾಂ,
ತುಂಬ ಚೆನ್ನಾಗಿದೆ ಊಟ ಎಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮದುವೆ ಮನೆ ಥರ ಇದೆ.
ಸೂಪರ್ ಅಮ್ಮ. ಇನ್ನಷ್ಟು ಬಿಳಿ ಕೂದಲು ಯುವಕರಿದ್ದಾರೆ. ಬಿಳಿ ಕೂದಲು ಯುವಕರೇ ನಮಸ್ಕಾರ.
ನಮಸ್ಕಾರ ಸ್ವಾಮಿ, ನನ್ನ ಹೆಸರು ನರಸಿಂಹ ಪ್ರಕಾಶ್ ಅಂತ.
ಹಾಂ
ನಾನು shot put, discus throw and hammer throw.
ಹಾಂ,
ಈಗ ನನಗೆ ಡಿಸ್ಕಸ್ ಥ್ರೋ ಇದೆ ಊಟ ಆದಮೇಲೆ.
ಸೂಪರ್
ನಾಳೆ 9 ಗಂಟೆಗೆ ಹ್ಯಾಮರ್ ಥ್ರೋ ಇದೆ.
ಸೂಪರ್.
ಸರ್ ಹೇಳಿ ಸರ್.
ನಮಸ್ಕಾರ, ಹೇಳಿ ಸರ್.
ನಮಸ್ಕಾರ, ನನ್ನ ಹೆಸರು ನಂಜಪ್ಪ ಅಂತೇಳಿ.
ನಂಜಪ್ಪ ಅವರೇ ಹೇಳಿ.
ಹಾಂ, 70 ಪ್ಲಸ್ಸು.
ಹಾಂ,
ಈಗ ಡಿಸ್ಕಸ್ ಇದೆ, ನಾಳೆ ಹ್ಯಾಮರು ಜಾವ್ಲಿನ್ ಇದೆ.
ಸೂಪರ್. ಊಟದ ವ್ಯವಸ್ಥೆ
ಊಟ ಎಲ್ಲ ಸೂಪರ್, ಚೆನ್ನಾಗಿದೆ ಸರ್.
ತುಂಬ ಒಳ್ಳೆಯದಾಗಿದೆ ಸರ್ ಊಟ ಎಲ್ಲ. ಏನು ದೇವರು ಅವ್ರದ್ದು.
ಸಾಕು. ಊಟ ಒಂದು ಒಳ್ಳೇದಿದ್ರೆ ಮಿಕ್ಕಿದ್ದೆಲ್ಲ ತಾನಾಗೆ ಸ್ವಲ್ಪ ಎಲ್ಲ ಒಳ್ಳೇದಾಗ್ಬಿಡುತ್ತೆ.
ಹೌದು, ತುಂಬ ಚೆನ್ನಾಗಿದೆ ಸರ್.
ತಾವು?
ನಾನು ಮೈಸೂರನ್ನು.
ಮೈಸೂರು.
ಹೌದು, ತುಂಬ ಚೆನ್ನಾಗಿದೆ.
ಸೂಪರ್. ಹ್ಞೂ ಹ್ಞೂ,
ಎಕ್ಸೆಪ್ಟೇಷನ್ ಇರಲಿಲ್ಲ, ಅದಕ್ಕಿಂತನೂ ಮೀರಿ ಚೆನ್ನಾಗಿ ಅಡುಗೆ ಮಾಡಿದ್ದಾರೆ. ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ ಸರ್.
ಸೂಪರ್ ಸೂಪರ್. ತಾವುಗಳು?
ಹಾಂ, ಒಳ್ಳೆದಾಯಿತು ಎಲ್ಲ ಪಾರ್ಟಿಸಿಪೇಷನ್ ಎಲ್ಲ. ನಾವು ಅಂದರೆ ಸ್ವಲ್ಪ ನಮಗೆ ಇದು ನೋವು ಬಂದಿತ್ತು, ಸೊ ಅದಕ್ಕೆ ಸ್ವಲ್ಪ.
ವ್ಯವಸ್ಥೆ ಎಲ್ಲ ಒಳ್ಳೆ ಉಂಟಲ್ಲ.
ಹೌದು ಹೌದು, ಒಳ್ಳೆದಾಯ್ತು.
ಇನ್ನು ಕೋಲಾರಲ್ಲಿ ಭಾಳ ನೋಡುವಂಥ ಸ್ಥಳಗಳಿದಾವೆ, ನೋಡ್ಕೊಂಡು ಹೋಗಿ ಆಯ್ತಲ್ಲ.
ಹಾಂ, ನೋಡುವ.
ಒಳ್ಳೊಳ್ಳೆ ಜಾಗ ಇದಾವೆ ಕೋಲಾರ ನೋಡಲಿಕ್ಕೆ, ಕೇಳ್ಕೊಂಡು ನೋಡ್ಕೊಂಡು ಹೋಗಿ, ಭಾಳ ಒಳ್ಳೆ ಜಾಗ ಇದಾವೆ ನೋಡಲಿಕ್ಕೆ.